ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ರೇಖಾ ರಾಜೇಂದ್ರ ಕುಮಾರ್ ಅಂತ ಡೈನಕಾಲಜಿಸ್ಟ್ ಐ ವಿ ಸ್ಪೆಷಲಿಸ್ಟ್ ಇಂದು ನಾವು ಸರ್ಜಾಪುರದಲ್ಲಿ ನೂತನವಾಗಿ ತೆರೆದಿರುವ ಇಂದಿರಾ ಐವಿಎಫ್ ಶಾಖೆಯ ಉದ್ಘಾಟನಾ ಸಮಾರಂಭದಲ್ಲಿ ಎಲ್ಲರೂ ಭಾಗವಹಿಸಿದ್ದೇವೆ ಅದರ ಸಲುವಾಗಿ ನಾವು ಮಾತನಾಡ್ತಾ ಇದ್ದೀವಿ ಈ ಐವಿಎಫ್ ಸೆಂಟರ್ ಗೆ ಶುಭವಾಗಲಿ ಅವರಿಗೆ ಎಷ್ಟೋ ಜನ ಸಂತಾನಹೀನತೆ ಎಂದು ಬಳಲುತ್ತಿರುವ ದಂಪತಿಗಳು ಬಂದು ತಮ್ಮ ಆಸೆಯನ್ನು ಈಡೇರಿಸಿಕೊಳ್ಳಲಿ ಮಗುವನ್ನು ಮನೆಗೆ ತಗೊಂಡು ತಗೊಂಡು ಹೋಗಲಿ ಎನ್ನುವ ಆಶೀರ್ವಾದ ಮಾಡುತ್ತಾ ನಾನು ಎರಡು ಮಾತುಗಳನ್ನ ಮುಂದುವರಿಸ್ತೀನಿ ಇತ್ತೀಚಿನ ದಿನಗಳಲ್ಲಿ ಸಂತಾನೋತ್ಪತ್ತಿ ಅನ್ನೋದು ಮುಂಚಿಗಿಂತ ತುಂಬಾ ಕಡಿಮೆ ಆಗಿದೆ ಫರ್ಟಿಲಿಟಿ ರೇಟ್ ಅಂತ ಏನ್ ಕರಿತೀವಿ ಅದು ತುಂಬಾ ಕಡಿಮೆ ಆಗಿದೆ ಯಾತಕ್ಕೆ ಇದಕ್ಕೆ ಗಂಡು ಮಕ್ಕಳ ತೊಂದರೆನೂ ಇರ್ಬೋದು ಹೆಣ್ಣು ಮಕ್ಕಳಲ್ಲಿ ತೊಂದ್ರೆನೂ ಇರ್ಬೋದು ಗಂಡು ಮಕ್ಕಳಲ್ಲಿ ಇಲ್ಲದ ಕ್ವಾಲಿಟಿ ಅಥವಾ ಅದರ ಕೊರತೆ ಆಗ್ತಾ ಇದೆ ಯಾಕಂದ್ರೆ ತುಂಬಾ ಇದೆ ಇದು ಅಂದ್ರೆ ಅವರಿಗೆ ಸ್ಟ್ರೆಸ್ ಇರುತ್ತೆ ಆಫೀಸ್ ವರ್ಕ್ ಇರುತ್ತೆ ಲ್ಯಾಪ್ಟಾಪ್ ಇಟ್ಕೊಳ್ತಾರೆ ಸೊ ಹಾಗಾಗಿ ಬಾಡಿನಲ್ಲಿ ಹೀಟ್ ಜಾಸ್ತಿ ಆಗುತ್ತೆ ಒಬಿಸಿಟಿ ಅಂದ್ರೆ ತೂಕ ಜಾಸ್ತಿ ಆಗುತ್ತೆ ಅವರ ಲೈಫ್ ಸ್ಟೈಲ್ ಒಟ್ಟಾರೆ ಚೇಂಜ್ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಗಂಡು ಮಕ್ಕಳು ಸಿಗರೇಟ್ ಸೇರೋದು ನೋಡ್ತೀವಿ ಇದು ಒಂದು ಇಂಪಾರ್ಟೆಂಟ್ ಕಾರಣ ಮದ್ಯ ಸೇವನೆಯನ್ನು ಕೂಡ ಬೇಕಾದಷ್ಟು ಹಿತಮಿತವಾಗಿ ಮಾತ್ರ ಮಾಡಬೇಕು ಜಾಸ್ತಿ ಆಲ್ಕೋಹಾಲ್ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಇದು ಗಂಡು ಮಕ್ಕಳಲ್ಲಿ ಕಂಡು ಕಾರಣ ಇನ್ನು ಹೆಣ್ಣು ಮಕ್ಕಳಲ್ಲಿ ಏನಾಗುತ್ತೆ ಅಗೇನ್ ಒಬಿಸಿಟಿ ಅಂದ್ರೆ ತೂಕ ಜಾಸ್ತಿ ಆಗ್ತಾ ಇದೆ ಕೂತ್ಕೊಂಡು ಮಾಡುವಂತಹ ಉದ್ಯೋಗಗಳು ಜಾಸ್ತಿ ಆಗ್ತಾ ಇದೆ ಎದ್ದು ಓಡಾಡುವಂತಹ ಅವಕಾಶಗಳು ಕಡಿಮೆ ಆಗ್ತಾ ಇದೆ ಎಲ್ಲ ಕೈಗೆ ಬರ್ತಾ ಇದೆ ಸ್ಟ್ರೆಸ್ ಜಾಸ್ತಿ ನಿದ್ರೆ ಇಲ್ಲ ಎಲ್ರಿಗೂ ಉದ್ಯೋಗ ಮುಖ್ಯ ಅವರಿಗೆ ಕಾರು ಬಂಗಲೆ ಅವರ ಆಸ್ತಿ ಮಾಡೋದು ಮುಖ್ಯ ಮಕ್ಕಳ ಬಗ್ಗೆ ಮದುವೆ ಬಗ್ಗೆ ನಂತರ ಯೋಚನೆ ಮಾಡ್ತಾರೆ ಅಷ್ಟಾಗತ್ತಿಗೆ ಹೆಣ್ಣು ಮಕ್ಕಳಲ್ಲಿ ವಯಸ್ಸು ನೀರು ಹೋಗಿರುತ್ತೆ ಅಂದ್ರೆ ಮೂವತ್ತು ಮೂವತ್ತೆರಡ್ ಆದ ಮೇಲೆ ಹೆಣ್ಣು ಮಕ್ಕಳಲ್ಲಿ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸ್ ತನ್ನಿಂದ ಪ್ರೆಗ್ನೆನ್ಸಿ ಆಗುವಂತ ಚಾನ್ಸ್ ಬಹಳ ಕಡಿಮೆ ಆಗುತ್ತೆ ಸೊ ಹಾಗಾಗಿ ನಾವು ಹೆಣ್ಣು ಮಕ್ಕಳಿಗೆ ಹೇಳುವಂತ ಒಂದು ಇಂಪಾರ್ಟೆಂಟ್ ಸೂಚನೆ ಏನಂದ್ರೆ ನೀವು ಸುಮ್ಮ ಸುಮ್ಮನೆ ಸಣ್ಣ ಪುಟ್ಟ ಕಾರಣಕ್ಕೆ ಪ್ರೆಗ್ನೆನ್ಸಿ ಆಗೋದನ್ನ ಮುಂದಕ್ಕೆ ಹಾಕ್ಬೇಡಿ ಮೂವತ್ತು ಮೂವತ್ತೆರಡರ ಒಳಗಡೆ ಅಟ್ಲೀಸ್ಟ್ ಒಂದು ಮಗುವನ್ನಾದ್ರೂ ಪಡೆಯ್ರಿ ಅನ್ನೋದನ್ನ ನಾವೆಲ್ಲಾ ಹೆಣ್ಣು ಮಕ್ಕಳಿಗೂ ಹೇಳ್ತೀವಿ ಸೊ ಈ ಸೂಚನೆಯನ್ನು ದಯವಿಟ್ಟು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ತಗೊಂಡ್ರೆ ನಮ್ಗೆ ಸಂತಾನೋತ್ಪತ್ತಿಯಲ್ಲಿ ಪ್ರಾಬ್ಲಮ್ಗಳು ಕಡಿಮೆ ಆಗತ್ತೆ ಸೆಂಟ್ರಿಗೆ ಬರುವಂತ ಚಾನ್ಸಸ್ ಕಡಿಮೆ ಆಗತ್ತೆ ಆಹ್ ಆರೋಗ್ಯದ ಬಗ್ಗೆ ನಿಮ್ಮ ಆಹಾರದ ಬಗ್ಗೆ ಆಹಾರ ಶೈಲಿಯ ಬಗ್ಗೆ ಕೂಡ ನೀವು ಗಮನ ವಹಿಸಬೇಕು ಹೊರಗಿನ ಆಹಾರ ಪ್ರಿಸರ್ವ್ಡ್ ಫುಡ್ ಜಾಸ್ತಿ ಕ್ಯಾನ್ಡ್ ಕ್ಯಾಂಡ್ ಕ್ಲಿಂಡ್ ಫುಡ್ಗಳನ್ನ ಜಾಸ್ತಿ ಯೂಸ್ ಮಾಡಬೇಡಿ ಮನೆಯಲ್ಲಿ ತಯಾರಿಸಿದಂತಹ ತಾಜಾ ಆಹಾರವನ್ನು ಉಪಯೋಗಿಸಿ ಹಣ್ಣು ತರಕಾರಿಗಳನ್ನು ಉಪಯೋಗಿಸಿ ಸೊ ಈ ಎಲ್ಲಾ ಸೂಚನೆಗಳನ್ನು ನೀವು ಫಾಲೋ ಮಾಡಿದ್ರೆ ನಿಮಗೆ ಆದಷ್ಟು ಬೇಗ ಮಕ್ಕಳಾಗುವ ಚಾನ್ಸ್ ಇರುತ್ತೆ ಆಗಿಲ್ಲ ಅಂತ ಕೊರ ಕೊಡೋದು ಬೇಕಾದಷ್ಟು ಕಡೆ ಸುತ್ತೋದು ಬೇಕಾದಷ್ಟು ನೀವು ದುಡ್ಡು ವ್ಯಯ ಮಾಡೋದು ಎಲ್ಲಾ ತಪ್ಪಿಸ್ಬೋದು ಸೊ ಇಷ್ಟು ಹೇಳಲು ಇಷ್ಟಪಡ್ತೀನಿ ನಮಸ್ಕಾರ Uh, good afternoon, I'm Sian, the, uh, Indian, uh, I am Dr. Shyam, center at the Indian Indira Ayurvedic General Center. and working uh, since uh, 8 years in the Indira Web hospitals. Today is basically our proud day for us uh, that we have inaugurated this uh, Indira of center. This is the ninth centers in Bangalore city. And, and, and our goal, our goal is to help the people with the ethical way. And we don't want anybody to travel for a long distance. That is why we are start opening in the tier 1, tier 2, tier 3 cities and all. सो आई वो कंसर्स आईजेज टू आई गिव अड सर्विस टू टेक सो थैंक यू फॉर बींगर टू डे एंड फॉरवर्ड टू सी दम्युटी एंडी एंड वर्क वेरीकेशन एंडर एंड थैंक यू वेरी मच स्नेर्मी so, कारण ಅದರಲ್ಲಿ ಮೋರ್ ದನ್ ಟೂ ಹಂಡ್ರೆಡ್ ಪ್ಲಸ್ ಸೆಂಟರ್ಸ್ ಇದಾವೆ ನಾವಿಲ್ಲಿ ಸರ್ಜಾಪುರಲ್ಲಿ ಹೊಸದಾಗಿ ಸೆಂಟರ್ ನಾವು ಓಪನ್ ಮಾಡ್ತಾ ಇದ್ದೇವೆ ಇಂದಿರಾ ಐವಿಎಫ್ ಅಲ್ಲಿ ಎಲ್ಲಾ ರೀತಿಯ ಕಪಲ್ಸ್ ಗಳಿಗೆ ನಾವು ಗರ್ಭಧಾರಣೆಗಾಗಿ ಎಲ್ಲಾ ರೀತಿಯ ಚಿಕಿತ್ಸೆಯನ್ನು ಕೊಡಲಾಗುತ್ತದೆ ಐಡಿಎಫ್ ಇರ್ಬೋದು ಐ ಯು ಐ ಇರ್ಬೋದು ಬ್ಲಾಸ್ಟಿಸ್ ಕಲ್ಚರ್ ಲೇಸರ್ ಅಸಿಸ್ಟೆಂಟ್ ಹ್ಯಾಚ್ ಇರ್ಬೋದು ಎಲ್ಲ ಟೈಪ್ ಆಫ್ ಸ್ಟಿಮ್ಯುಲೇಷನ್ ಐ ಡಿ ಎಫ್ ಅಂತ ಹೇಳಿದಾಗ ಒಂದು ಕಪ್ಪಲ್ಲಿ ಯಾವಾಗಲೂ ತುಂಬಾ ಭಯ ಹೆಚ್ಚು ಸಾಧ್ಯತೆಗಳಿದಾವೆ ಆದರೆ ಭಯ ಅವಶ್ಯಕತೆ ಇಲ್ಲ ಈಗ ನಾವು ಸರ್ಜಾಪುರ್ ರೋಡ್ ಅಲ್ಲಿ ಕೂಡ ಸ್ಟಾರ್ಟ್ ಮಾಡಿದ್ದೇವೆ ಇಂದಿರ ಐ ಡಿ ಎಫ್ ನ ಐ ಡಿ ಎಫ್ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ ಒಂದು ಹತ್ತರಿಂದ ಹನ್ನೆರಡು ದಿನದವರೆಗೆ ಒಂದು ಮಹಿಳೆಗೆ ನಾವು ಇಂಜೆಕ್ಷನ್ ಹಾರ್ಮೋನ್ ಚುಚ್ಚುಮದ್ದನ್ನು ನೀಡಲಾಗುತ್ತದೆ ಅದನ್ನ ಅಲ್ಟ್ರಾಸೌಂಡ್ ಮೂಲಕ ನಮ್ಮ ಪ್ರಯೋಗಾಲಯದಲ್ಲಿ ಅಂದ್ರೆ ಅಂಡಾಶಯದಲ್ಲಿ ಏನು ಮೊಟ್ಟೆಗಳು ಗಂಡನ ವೀರಣ ತಗೊಂಡ್ಬಿಟ್ಟು ಅದನ್ನ ಫರ್ಟಿಲೈಸೇಷನ್ ಬರ್ತವೆ ಅದನ್ನ ನಾವು ಮಹಿಳೆಗೆ ವರ್ಗಾವಣೆ ಮಾಡ್ತೇವೆ ಅವಶ್ಯಕತೆ ಏನು ಇಲ್ಲ ಆದಷ್ಟು ಬೇಗ ಯಾರಿಗೆ ಮಕ್ಕಳಾಗಿಲ್ಲ ಅವರು ಸಂಪರ್ಕಿಸಬೇಕಾಗಿ ನಾನು ವಿನಂತನೆ ಮಾಡ್ ನಿನ್ನತೆ ಮಾಡಿಕೊಳ್ಳುತ್ತಿದ್ದೇನೆ ಅಂಡ್ ಹಿಂದೆ ಎಲ್ಲಾ ತರಹದ ಚಿಕಿತ್ಸೆಗಳು ಇಲ್ಲಿ ನೀಡಲಾಗ್ತದೆ ಸಕ್ಸೆಸ್ ರೇಟ್ಸ್ ಅರೌಂಡ್ ಸಿಕ್ಸ್ಟೀನ್ ಟು ಸೆವೆಂಟಿ ಪರ್ಸೆಂಟ್ ಇರುತ್ತೆ ಸೊ ವೆಚ್ಚ ಅರೌಂಡ್ ಒಂದರಿಂದ ಎರಡು ಲಕ್ಷ ಆಗ್ಬೋದು ಎಲ್ಲ ಕಪಲ್ಸ್ ಗೆ ಐ ಬಿ ಬೇಕು ಅಂತ ಏನಿಲ್ಲ ಒಂದು ವರ್ಷದವರೆಗೆ ಮದುವೆ ಮೇಲೆ ಯಾರಿಗೆ ಮಕ್ಕಳಾಗಿರಲ್ಲ ಅವರು ಫಸ್ಟ್ ಬಂದ್ಬಿಟ್ಟು ಯಾವ ಕಾರಣದಿಂದ ಅವರಿಗೆ ಮಕ್ಕಳಾಗಿಲ್ಲ ಅದರ ಬಗ್ಗೆ ಅವರು ತಿಳ್ಕೊಬೇಕು ಕೆಲವು ಬ್ಲಡ್ ಟೆಸ್ಟ್ ಸ್ಕ್ಯಾನ್ ಸಾಮಾನಿದ ಅಟ್ ಲೀಸ್ಟ್ ಒಂದು ಶೇಕಡ ನೈನ್ಟಿ ನೈನ್ಟಿ ಫೈವ್ ಪರ್ಸೆಂಟ್ ಗೊತ್ತಾಗುತ್ತೆ ಯಾವ ಕಾರಣದಿಂದ ಇಲ್ಲಕ್ಕೆ ಸಾಧ್ಯ ಆಗಿಲ್ಲ ಅಂತ ಸೊ ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡು ನ್ಯಾಚುರಲ್ ಆಗು ಆಗ್ಬಹುದು ಏನಾದ್ರೂ ವೀರ್ಯಾಣು ಶಾಖೆ ಶೂನ್ಯ ಆಗಿದ್ರಿಂದ ಇಲ್ಲ ಮೊಬಿಲಿಟಿ ಅಂದ್ರೆ ಗತಿಶೀಲತೆ ಮಾಡಿಬಿಟ್ಟು ಅವರು ಪಾಸಿಟಿವ್ ಆಗೋ ಚಾನ್ಸಸ್ ಇರುತ್ತೆ ಆಗಿಲ್ಲ ಅಂತ ಹೇಳಿದ್ರೆ ಲಾಸ್ಟ್ ಗೆ ಐಡಿಯಸ್ ನಾವು ಮಾಡ್ತೇವೆ ಇಲ್ಲ ಅಂದ್ರೆ ತುಂಬಾ ಜನ ಕಪಲ್ಸ್ ಫಸ್ಟ್ ವಿಸಿಟ್ ಮಾಡಿದಾಗ ಅವ್ರಿಗೆ ಕರೆಕ್ಟ್ ಆಗಿ ಯಾವಾಗ ಟ್ರೈ ಮಾಡಬೇಕು ಇಲ್ಲ ಯಾವ ತರ ಇರುತ್ತೆ ಏನ್ ಪ್ರಾಬ್ಲಮ್ ಇದೆ ಏನಾದ್ರೂ ಮೆನ್ಸಸ್ ಪ್ರಾಬ್ಲಮ್ ಇದನ್ನ ಇಲ್ಲ ವಿರ್ಯಾಣುಗಳ ಸಂಖ್ಯೆ ಪ್ರಾಬ್ಲಮ್ ಇದನ್ನ ಇನ್ನು ಕಲೋಪಿಯನ್ ಟ್ಯೂಬ್ಸ್ ಪ್ರಾಬ್ಲಮ್ ಇರದ ಇಲ್ಲ ಗರ್ಭಕೋಶ ಪ್ರಾಬ್ಲಮ್ ಪ್ರಾಬ್ಲಮ್ ಅಂತ ಯೂಶಲಿ ಗೊತ್ತಿರೋದಿಲ್ಲ ಅದನ್ನ ಫಸ್ಟ್ ಅವರು ಇನ್ವೆಸ್ಟಿಗೇಷನ್ ಮಾಡಿಸ್ಕೊಂಡು ನಾವು ಏನಾದ್ರು ಟ್ರೀಟ್ಮೆಂಟ್ ತಗೊಂಡ್ರೆ ಸಕ್ಸಸ್ ರೇಟು ತುಂಬಾ ಹೈ ಇದೆ